ಗೊತ್ತಿರ್ಲಾರ್ದವ್ರು ಹೆಂಗೆ ಯೋಚನೆ ಮಾಡ್ತಾರೆ ಅಂದರೆ, ಇವರೇನೋ ಗ್ರೂಪ್ ಕಟ್ಟಾರ, ಏನೋ ಮಾಡ್ತಾರೆ ಹುಡುಗ ಹುಡುಗಿರೆಲ್ಲ ಸೇರಿ ಅಂತ ಈ ಥರ ಮಾತಾಡ್ತಾರೆ. ಇಂಚರ ಬಳಗ ಅಂದರೆ ಕಲಿಯೋಕೆ ಬೆಳೆಯೋಕೆ ಒಂದು ಪ್ಲೇಸು. ನನಗೆ ದೇವದಾಸಿ ಪದ್ಧತಿ ಅಂದರೆ ಏನು, ಮತ್ತು ಇದು ಬಾಲ್ಯ ವಿವಾಹದ ಬಗ್ಗೆ ಅದ್ರದ್ದು ಮಾಹಿತಿ ಮತ್ತು ಇದೇನು ಗೊತ್ತಿದ್ದಿಲ್ಲ ನನಗೆ. ಮತ್ತು ಕ್ಯಾಸ್ಟ್ ಅಂದ್ರೇನು ಏನೂ ಗೊತ್ತಿದ್ದಿಲ್ಲ. ಸೊ ನಾನೇನು ತಿಳ್ಕೊಂಡಿದ್ದೀನಿ, ಇಲ್ಲಿರೋ ಯುವ ಜನರು ಕೂಡ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾನು ಗ್ರೂಪ್ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಹೆಸರು ಬಂದು ನಸ್ರೀನ್ ಮೇಡಮ್. ನಂದು ಮುಸ್ಲಿಂ ಸಮುದಾಯ. ನಮ್ಮ ಸಮುದಾಯ ಅಂದರೆ ಜಾಸ್ತಿ ಜನ ಹತ್ರ ಹೋಗಿ ಬರಿಬಾರ್ದು, ಮಾತಾಡಬಾರ್ದು, ತಲೆ ತಗ್ಗಿಸ್ಕೊಂಡು ಹೋಗ್ಬೇಕು, ತಲೆ ತಗ್ಗಿಸ್ಕೊಂಡೆ ಬರ್ಬೇಕು, ಈ ಥರ ಎಲ್ಲ ಇರುತ್ತೆ. ನಮ್ಮ ತಂದೆ ತೀರ್ಕೊಂಡಿದ್ರಲ್ಲ ಮೇಡಮ್, ಆ ಟೈಮಲ್ಲಿ ಅಮ್ಮ ಕೂಡ ಹೊರಗೆ ಹೋಗಿಲ್ಲ. ಸೊ ಅಣ್ಣನ ದುಡಿಮೆ ಎದಕ್ಕಾಗ್ತಿದ್ದಿಲ್ಲ, ನನ್ನ ಎಜುಕೇಷನ್ ಅಲ್ಲಿಗೆ ಡಿಸ್ಕಂಟಿನ್ಯೂ ಮಾಡ್ತಿದ್ರು. ಸೊ ಆ ಟೈಮಲ್ಲಿ ಮುಬೀನ್ ಅವ್ರು ನನ್ನ ಸಖಿ ಪರಿಚಯ ಮಾಡಿಸಿದ್ರು. ಅಲ್ಲಿ ಫೀಸ್ ಸಪೋರ್ಟ್ ಸಿಕ್ತು ಮೇಡಮ್ ನನಗೆ. ಸೊ ಅಲ್ಲಿಂದ ನಾನು ಸಖಿಗೆ ಕಂಟಿನ್ಯೂ ಆದೆ, ನಾನು ಕಲಿತೆ. ಆಮೇಲೆ ನನ್ನ ಗ್ರೂಪ್ ಕಟ್ಟಿದೆ, ನನ್ನ ಗ್ರೂಪಿಗೂ ಕಲಿಕೆ ಕೊಟ್ಟೆ. ನಮ್ಮ ಗ್ರೂಪಲ್ಲಿ ಇರೋದು ಮೇಡಮ್ ಈಗ 26 ಮೆಂಬರ್ಸ್ ಇದ್ದಾರೆ. 18 ವರ್ಷದಿಂದ 23 ವರ್ಷ, 24 ವರ್ಷದವರೆಗೂ ಇದ್ದಾರೆ ಮೇಡಮ್. ಮುಸ್ಲಿಮ್ಸ್ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಮತ್ತು ಹರಿಜನ ಇದ್ದಾರೆ, ಮತ್ತು ನಾಯಕರಿದ್ದಾರೆ, ಇನ್ನು ಲಿಂಗಾಯತ್ಸ್ ಇದ್ದಾರೆ ಮೇಡಮ್. ಸೊ ಎಲ್ಲರಿಗೂ ಬೇರೆ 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 ಥರ ಆಸಕ್ತಿಗಳಿವೆ.
ನಾನು karate queen, fashion designer.
I am very over acting joker.
ಪ್ರಾಣಿ ಪಕ್ಷಿಗಳ ಬಗ್ಗೆ ಪಿಕ್ಚರ್ ತೆಗೆಯೋದು, ಮತ್ತು ಇನ್ನು ಕೆಲವರಿಗೆ ಫೋಟೋಶೂಟ್ದು ಹುಚ್ಚಿದೆ, ಇನ್ನು ಕೆಲವರಿಗೆ ಡ್ಯಾನ್ಸು, ಇನ್ನು ಕೆಲವರಿಗೆ ಓದೋದು. ಅವ್ರ ಹತ್ರ ತುಂಬ ಕಲೆಗಳಿದ್ದಾವೆ, ಅವಿದಾವಲ್ಲ, ಅವು ಹೊರಗಡೆ ಹಾಕಬೇಕು, ಅವರು ಇನ್ನೂ ಹೆಚ್ಚಿನ ಮಟ್ಟಿಗೆ ಬೆಳಿಬೇಕು ಅನ್ನೋದಿದೆ ಮೇಡಮ್. ಫಸ್ಟು ಸರ್ವೆ ಮಾಡೋಕೆ ಹೋಗ್ತೀನಿ ಮೇಡಮ್ ನಾನು ಮನೆ ಮನೆಗೆ. ಕಾಲೇಜಿಗೆ ಹೋಗೋ ಹುಡುಗರು ಇದ್ದಾರಾ, ಮತ್ತು ಓದ್ತಿರೋ ಹುಡುಗರು ಇದ್ದಾರಾ, ಡ್ರಾಪ್ಔಟ್ಸ್ ಇದ್ದಾರಾ, ಎಲ್ಲರನ್ನೂ ತೊಗೊಳ್ತೀನಿ. ಸರ್ವೆ ಮಾಡಿ ಆದಮೇಲೆ ಅವ್ರಿಗೆ ಒನ್ ಟೈಮ್ ಗ್ರೂಪ್ ಮೀಟಿಂಗ್ ಮಾಡ್ತೀನಿ ಮೇಡಮ್. ಗ್ರೂಪ್ ಮೀಟಿಂಗ್ ಮಾಡಿ ಸಖಿ ನಮ್ಮದು ಗ್ರೂಪ್ ರೂಲ್ಸ್ ಏನಿದೆ, ಸಖಿಯಲ್ಲಿ ಏನು ರೂಲ್ಸ್ ಇದ್ದಾವೆ, ಸಖಿಯಲ್ಲಿ ಯಾವ ಥರ ಎಲ್ಲ ವರ್ಕ್ಶಾಪ್ ಸಿಗ್ತವೆ, ಮತ್ತು ನಾವು ನಮ್ಮ ಗ್ರೂಪಲ್ಲಿ ಏನೆಲ್ಲ ಮಾಡ್ಬೋದು, ನಾವೊಂದು ಗ್ರೂಪ್ ಅಂತ ಕಟ್ಟಿದ ಮೇಲೆ ಇದ್ರ ಬಗ್ಗೆ ಎಲ್ಲ ಮಾತಾಡ್ತೀವಿ. ಸ್ಟಡೀಸ್ ಬಗ್ಗೆ ನಾವು ಡಿಸ್ಕಷನ್ ಮಾಡ್ಬೋದು. ಮಂತ್ಲಿ ಮಂತ್ಲಿ ಈ ಥರ ಗ್ರೂಪ್ ಮೀಟಿಂಗ್ ಸೇರಬೇಕು ನಾವು. ಮತ್ತು ಏನೆಲ್ಲ ಆ್ಯಕ್ಷನ್ ಪ್ಲ್ಯಾನ್ಗಳು ಮಾಡ್ಬೋದು ನಾವು ನಮ್ಮ ಗ್ರೂಪಲ್ಲಿ, ನಾವೊಂದು ಗ್ರೂಪ್ ಕಟ್ಟಿ ಈಗ ಸೀಡ್ಸ್ ಬಾಲ್ ಮಾಡ್ಬೋದು. ಮತ್ತು ನಮ್ಮ ಗ್ರೂಪಿಂದ ನಾವು ಈಗ ನಮ್ಮ ಏರಿಯಾದಲ್ಲಿ ಯಾವುದಾದ್ರೂ ಚೈಲ್ಡ್ ಮ್ಯಾರೇಜ್ ನಡೀತಿದೆ ಅಂದರೆ ಅದನ್ನು ಸ್ಟಾಪ್ ಮಾಡ್ಬೋದು. ಮತ್ತು ಯಾವುದಾದ್ರೂ ಮಕ್ಕಳು ಎಲ್ಲಾದರೂ ಕೆಲಸ ಮಾಡ್ತಿದ್ದಾರೆ ಅಂದರೆ ಅಂಥ ಮಕ್ಕಳನ್ನ ಗುರುತಿಸಿ ನಾವು ಚೈಲ್ಡ್ ರಿಮೈಂಡಿಗೆ ಹೋಮ್ಗೆ ಹಾಕ್ಬೋದು. ಈ ಥರ ಎಲ್ಲ ಮಾತಾಡಿಕೊಂಡು ನಾವು ಡಿಸ್ಕಷನ್ ಮಾಡಿ ಮುಂದೆ ಆ್ಯಕ್ಷನ್ ಪ್ಲ್ಯಾನ್ಗಳನ್ನ ಹಾಕ್ಕೊಂಡು ಹೋಗ್ತೀವಿ ಮೇಡಮ್.
ಸಖಿಯಲ್ಲಿ ರಿಸರ್ಚ್ ಪರ್ಸನ್ನ ಕರೆಸಿರ್ತಾರೆ. ಕೆಲವೊಂದು ಲೀಡರ್ಶಿಪ್ ವರ್ಕ್ಶಾಪ್ಗಳು, ಜೆಂಡರ್ ಆಗಿರ್ಬೋದು, ಮತ್ತು ಕೆರಿಯರ್ ಆಗಿರ್ಬೋದು, ಅಥವಾ ಸ್ಕಿಲ್ ಡೆವಲಪ್ಮೆಂಟ್ ಕ್ಲಾಸ್ ಇರ್ಬೋದು, ಇವೆಲ್ಲ ಇರ್ತವೆ. ಆ ಟೈಮಲ್ಲಿ ಇವ್ರನ್ನ ಅಲ್ಲಿ ಕಳಿಸ್ಬೇಕಾಗುತ್ತೆ. ನಾನು ತಂದೆ ತಾಯಿ ಫಸ್ಟು ಒಪ್ಕೊಳ್ಳಲ್ಲ ಮೇಡಮ್, ರಿಯಾಕ್ಷನ್ ಇರುತ್ತೆ, ಹೆಂಗೆ ಕಳ್ಸೋದಮ್ಮ, ಲೇಟ್ ಆಗುತ್ತೆ, ಹಂಗೆ ಹಿಂಗೆ ಅಂತಾರೆ. ಅವಾಗ ನಾನು ಹೇಳ್ತೀನಿ ಮೇಡಮ್, ನಾನು ಇರ್ತೀನಿ ಅವ್ರ ಜೊತೆ, ನಾನು ಕರ್ಕೊಂಬರ್ತೀನಿ, ನಾನು ಜವಾಬ್ದಾರಿ ನಿಮ್ಮ ಮಕ್ಕಳಿಗೆ, ಏನೇ ಆದರೆ ನಾನು ಕರ್ಕೊಂಬಂದ್ಬಿಡ್ತೀನಿ, ಬೇಕಾದರೆ ನಾನು ಕರ್ಕೊಂಡು ಹೋಗ್ತೀನಿ, ನನ್ನ ನಂಬಿ ಕಳಿಸಿ ಅಂತ ಹೇಳ್ತೀನಿ. ಅವ್ರ ಜೊತೆ ಆ ಥರ ಮಾತಾಡ್ತೀನಿ. ಫಸ್ಟು ಒಂದೆರಡು ಸಲ ಕಳಿಸ್ತಾರೆ ಮೇಡಮ್, ಅವ್ರಿಗೆ ನಂಬಿಕೆ ಬರೋವರೆಗೂ. ನಂಬಿಕೆ ಬಂದಮೇಲೆ ಅವರೇ ಕಳಿಸ್ತಾರೆ, ಫೋನಲ್ಲಿ ಹೇಳಿದ್ರು ಕಳಿಸ್ತಾರೆ. ನನಗೆ ಬರೀ ಮುಸ್ಲಿಮ್ಸೇ ಫ್ರೆಂಡ್ಸು, ನಾನು ಅವ್ರ ಮಧ್ಯೆನೇ ಇರಬೇಕು, ಹಿಂದೂಗಳು ಯಾರು ನನ್ನ ಫ್ರೆಂಡ್ಸ್ ಅಲ್ಲ. ಈ ಥರ ನಂದು ಮೆಂಟಾಲಿಟಿ ಕುಂತ್ಬಿಟ್ಟಿತ್ತು ಮೇಡಮ್ ನನ್ನ ತಲೆಯಲ್ಲಿ. ಯಾಕಂದರೆ ಸಮಾಜ ಕಟ್ಕೊಟ್ಬಿಟ್ಟಿತ್ತು ನನಗೆ. ಸಖಿಯಲ್ಲಿ ಯಾವಾಗ ಜಾಯ್ನ್ ಆದೆ, ಜಾತಿ ಬಗ್ಗೆ ಯಾವಾಗ ತಿಳ್ಕೊಂಡೆ, ಆವಾಗಿಂದ ನನಗೆ ಎಲ್ಲರ ಜೊತೆ ಬೆರಿತಿದ್ದೀನಿ, ಎಲ್ಲರ ಜೊತೆ ಮಾತಾಡ್ತಿದ್ದೀನಿ. ಅದೇ ಥರ ನನ್ನ ಫ್ರೆಂಡ್ಸ್ ಯಾರಾದರೂ ಆ ಥರ ಜಾತಿ ಬಗ್ಗೆ ಅಂತ ಮಾತಾಡಿದಾಗ ಅವರಿಗೆ ತಿಳಿಸಿ ಹೇಳ್ತೀನಿ. ಫಸ್ಟು ನಾವು ಎಲ್ಲರನ್ನೂ ಬದಲಾವಣೆ ಮಾಡೋಕ್ಕಾಗಲ್ಲ ಮೇಡಮ್, ನಾವು ಫಸ್ಟು ಬದಲಾಗಬೇಕು. ನಾವು ಬದಲಾದರೆ ಇನ್ನೊಬ್ರು ನಮ್ಮನ್ನು ನೋಡಿ ಇನ್ನೊಬ್ರು ಬದಲಾಗ್ತಾರೆ. ಸೊ ಆ ಥರ.